ಎಲ್ಲರಿಗೂ ನಮಸ್ಕಾರ, Maharani's cooking ಸ್ವಾಗತ. ಈಗ ಮಳೆ ಬರುವಂಥ ಟೈಮಲ್ಲಿ ನಮಗೇನಾದರೂ ಬಿಸಿ ಬಿಸಿಯಾಗಿ ತಿನ್ನಬೇಕು ಅಂತ ಅನಿಸಿದರೆ ಈ ಮೆಣಸಿನಕಾಯಿಯ ಬಜ್ಜಿಯನ್ನು ಮಾಡಿ ತಿನ್ಬೋದು. ತುಂಬ ಚೆನ್ನಾಗಿರ್ತದೆ, ತುಂಬ ಟೇಸ್ಟಿಯಾಗಿರ್ತದೆ ಮತ್ತು ತುಂಬ ಬೇಗನೆ ಮಾಡ್ಬೋದು. ಇದು ಸಂಜೆ ಹೊತ್ತು ಸ್ನ್ಯಾಕ್ಸ್ ಟೈಮಲ್ಲಿ ಸಾಸ್ ಜೊತೆ ತಿನ್ಬೋದು ಅಥವಾ ಊಟದ ಟೈಮಲ್ಲೂ ಕೂಡ ಇದನ್ನು ತಿನ್ಬೋದು. ಅಷ್ಟು ಚೆನ್ನಾಗಿರ್ತದೆ ಈ ಬಜ್ಜಿ. ಈಗ ಇದನ್ನು ಮಾಡೋದು ಹೇಗೆ ಅಂತ ನೋಡಿಕೊಳ್ಳುವ. ಇದಕ್ಕೆ ನೋಡಿ, ಈ ಥರ ದೊಡ್ಡ ಮೆಣಸು ತಗೊಳ್ಬೇಕು ನಾವು. ಅದನ್ನು ಎರಡು ಭಾಗ ಮಾಡಿದ್ದೇನೆ. ಇದರ ಬೀಜ ಇದ್ದರೂ ನಡೀತದೆ, ಖಾರ ಬೇಡ ಅಂದವರು ಇದರ ಬೀಜ ತೆಗೆದು ಬಿಟ್ಟು ಕೂಡ ಮಾಡ್ಬೋದು. ನಾನೀಗ ಇದರ ಬೀಜವನ್ನೆಲ್ಲ ತೆಗೆದಿದ್ದೇನೆ, ಯಾಕಂದರೆ ನಾನು ನಮ್ಮಲ್ಲಿ ಖಾರ ತಿನ್ನೋದು ಕಡಿಮೆ, ಆದ ಕಾರಣ ನೋಡಿ ಬೀಜ ಎಲ್ಲ ತೆಗೆದಿಟ್ಟಿದ್ದೇನೆ ನಾನೀಗ. ಈಗ ನೋಡಿ, ಇದಕ್ಕೆ ಒಂದು ಮ ಇದಕ್ಕೆ ರ ಮಸಾಲೆ ರೆಡಿ ಮಾಡುವ. ಒಂದು ಕಪ್ಪಿನಷ್ಟು ಈಗ ನಾನು ಕಡಲೆ ಹಿಟ್ಟು ಹಾಕ್ಕೊಂಡಿದ್ದೇನೆ. ಒಂದು ಸ್ಪೂನ್ನಷ್ಟು ಅಕ್ಕಿ ಹಿಟ್ಟು ಹಾಕ್ಕೊಂಡಿದ್ದೇನೆ. ಹಾಗೆಯೇ ಎರಡು ಸ್ಪೂನ್ನಷ್ಟು ಕಾರ್ನ್ ಫ್ಲೋರ್ ಪೌಡರ್ ಹಾಕ್ಕೊಂಡಿದ್ದೇನೆ ನಾನು. ಹಾಗೆ ಒಂದು ಕಾಲು ಸ್ಪೂನ್ನಷ್ಟು ಚಿಲ್ಲಿ ಪೌಡ್ರ್ ಹಾಕ್ಕೊಂಡಿದ್ದೇನೆ. ಖಾರ ಕಡಿಮೆ ಬೇಕಾದವರು ಇದಕ್ಕೆ ಚಿಲ್ಲಿ ಪೌಡ್ರ್ ಜಾಸ್ತಿ ಹಾಕ್ಕೊಳ್ಬೋದು. ಒಂದು ಸ್ಪೂನಷ್ಟು ಓಮ್ ಕಾಳು ಹಾಕ್ಕೊಂಡಿದ್ದೇನೆ. ಒಳ್ಳೆ ಫ್ಲೇವರ್ ಕೊಡುತ್ತೆ ಓಮ್ ಕಾಳು ಹಾಕ್ಕೊಂಡ್ರೆ. ಈಗ ಸ್ವಲ್ಪ ಮೆಣಸಿನ ಪುಡಿ ಜಾಸ್ತಿ ಹಾಕ್ಕೊಳ್ಬೋದು, ಒಂದೆರಡು ಸ್ಪೂನು ಹಾಕ್ಕೊಳ್ಬೋದು. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡಿದ್ದೇನೆ. ಆಮೇಲೆ ಇದನ್ನೀಗ ನೀರು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕೀಗ. ನಮಗೆ ತುಂಬ ಗಟ್ಟಿ ಸಹ ಆಗಬಾರ್ದು, ತುಂಬ ತೆಳು ಸಹ ಆಗಬಾರ್ದು, ಒಂದು ಹದವಾಗಿರಬೇಕು ಇದರ ಮಿಶ್ರಣ. ನೋಡಿ, ಇಷ್ಟು ಗಟ್ಟಿ ಇದ್ದರೆ ಸಾಕು. ನೋಡಿ, ಇಷ್ಟು ಗಟ್ಟಿ ಇದ್ದರೆ ಸಾಕು. ಈಗ ನೋಡಿ, ಎಣ್ಣೆ ಬಿಸಿ ಮಾಡಲಿಕ್ಕೆ ಇಡೋಣ. ನಾನು ತೆಂಗಿನ ಎಣ್ಣೆ ಹಾಕ್ಕೊಂಡಿದ್ದೇನೆ. ಈಗ ಇದು ಎಣ್ಣೆ ಕಾಯಲಿ, ಕಾದಾಗ ನಾವೀಗ ಮಿಶ್ರಣವನ್ನು ಅದ್ದಿ ಹಾಕಬೇಕು ಅದರೊಳಗಡೆ. ಈಗ ನೋಡಿ, ಅದರ ತುದಿಯ ತೊಟ್ಟಿನಲ್ಲಿ ಹಿಡ್ಕೊಂಡು ಇದನ್ನು ಎಣ್ಣೆಗೆ ಒಂದೊಂದನ್ನೇ ಬಿಟ್ಟರೆ ಆಯಿತು. ತುಂಬ ಸುಲಭವಾಗಿ ಬೇಗನೆ ಮಾಡ್ಕೋಬೋದು ಇದನ್ನು. ತುಂಬ ಜಾಸ್ತಿ ಉರಿ ಇರಬಾರ್ದು, ಮೀಡಿಯಮ್ ಫ್ಲೇಯಲ್ಲಿ ಇದನ್ನೀಗ ಫ್ರೈ ಮಾಡಬೇಕು ನಾವು. ಯಾಕಂದರೆ ಒಳಗಡೆ ಅದು ಮೆಣಸು ಬೇಯಬೇಕು. ಅದಕ್ಕೆ ಒಂದೇ ಸರಿ ನಾವು ದೊಡ್ಡ ಉರಿ ಇಟ್ಟರೆ ಅದು ಸೀದು ಹೋಗೋ ಚಾನ್ಸಸ್ ಇರ್ತದೆ. ನೋಡಿ, ಆಮೇಲೆ ನಿಧಾನವಾಗಿ ಇದನ್ನು ಮಗುಚಿ ಹಾಕಿಬಿಟ್ಟು ನೋಡಿ, ಇಷ್ಟಾದರೆ ಸಾಕು. ನೋಡಿ, ಇದಕ್ಕೆ ನಾವು ಸೋಡಾ ಹುಡಿ ಎಲ್ಲ ಏನೂ ಹಾಕ್ಕೊಂಡಿಲ್ಲ.
ಈಗ ಉಳಿದಿರುವಂಥ ಮೆಣಸನ್ನು ಕೂಡ ನಾವು ಫ್ರೈ ಮಾಡುವ. ತುಂಬ ಬೇಗನೆ ಮಾಡ್ಕೋಬೋದು, ಯಾರಾದರೂ ಗೆಸ್ಟ್ ಬಂದಾಗೆಲ್ಲ ತುಂಬ ಸುಲಭವಾಗಿ ಇದನ್ನು ಮಾಡ್ಬೋದು. ಕಡಲೆ ಹಿಟ್ಟು ಇದ್ದರೆ ಸಾಕು ಮನೆಯಲ್ಲಿ. ತುಂಬ ಸಿಂಪಲಾಗಿ ಮಾಡುವಂಥ ಒಂದು ರೆಸಿಪಿ ಇದು. ನೋಡಿ, ಈಗ ಇದನ್ನು ಕೂಡ ನಾವು ಫ್ರೈ ಮಾಡಿ ತೆಗೆಯುವ. ನೋಡಿ, ಗರಿ ಗರಿಯಾದಂಥ ಮೆಣಸಿನಕಾಯಿ ಬಜ್ಜಿ ರೆಡಿಯಾಗಿದೆ. ಸಾಸ್ ಜೊತೆ ತಿನ್ನೋಕ್ಕೆ ತುಂಬ ಚೆನ್ನಾಗಿರ್ತದೆ. ಹಾಗೆಯೇ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಒಂದು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ಎಲ್ಲರಿಗೂ ಕೂಡ ಧನ್ಯವಾದಗಳು.